ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ, ಅಮ್ಮ ನೀನು ನಕ್ಕರೆ. ಹಾ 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 ನೆಕ್ಸ್ಟ್ ಶಂಕರ. ಇಲ್ಲ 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 ಇಲ್ಲ, ಬರ್ರಿ ಬರ್ರಿ, ನೆಕ್ಸ್ಟ್ ಡೈರೆಕ್ಷನ್ ಕೊಡ್ತೀವಿ.
मामा Video कडे बघू नकोस हा, मंगलकला बघा, मंगलकला मंगलका शंकर मामाला बघतो.
ಹಾ ಬೋಲ, ಬರ್ರಿ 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 ಬರ್ರಿ.
बाबला मावशी, तुमचं तुम्ही बघत Video कडे बघायचं नाही, नुसतं बघत हसत करत या दोघ जणी मिळून.
ಬರ್ರಿ ಬರ್ರಿ.
Video हा तसं बघत सावकाश चला. काही समूह अक्का ಕೊಡ್ರಿ, ಸಮೂಹ ಕೊಡ್ತಾ.
हा तुम्हाला आता काय?
ಸ್ಟಾರ್ಟ್. ಸ್ಲೋ.
ಇಕಡೆ ಹೋಗಲ್ಲ.
ಅಪ್ಪ, ನೀವ್ ಆ ಕಡೆ ಹಿಂದೆ ಹೋಗ್ರಿ. ಅರ್ಜುನ್ ಅಂಕಲ್ ಬ್ಯಾರೆ.
ಮುಂದ್ ಬರ್ರಿ ಹಂಗ. N C C.
ನೀವಿಬ್ರು ಒಬ್ರಿಗೊಬ್ರು ನೋಡ್ಕೋದ್ ಬೇರೆ, ಸ್ಮೈಲ್ ಸ್ಮೈಲ್ ಫೇಸ್ ಇಟ್ಕೊಂಡ್ ಬೇರೆ.
ಹಾ ಹಾ
ಹಾ, ಸ್ಟಾರ್ಟ್.
Start, come come slowly, come down. See each other. ಹಾ, ಹಂಗಾಗಿದೆ. ಹಾ, ಈ ಕಡೆ ಬರ್ರಿ ಈಗ.
ಆಯ್ತು.
ಸಾವಕಾಶ ಹಿಡಿತಾಳೆ.
ನೀವ್ ಒಂದ್ಸಲ ಈ ಕಡೆ ಒಂದ್ಸಲ ನೋಡೋದ, ಮತ್ತೆ ಈ ಕಡೆ ಒಂದ್ಸಲ ನೋಡೋದ.
ಹಾ, ಇವ್ರಿಗೆ ಇವ್ರ ಮುಖ ಒಂದ್ಸಲ ನೋಡೋದು, ಮತ್ತೆ ಇವ್ರ ಮುಖ ನೋಡೋದು, ನೀವು ಅವ್ರ ನೋಡುವಾಗ ನೀವು ನೋಡೋದು. ಹಾ.
ಸಾವಕಾಶ ಬ್ಯಾರೆ.
ಸಾವಕಾಶ.
ಈ ಮೊದಲು ಇಳೀರಿ.
ಹಾ.
ನೋಡ್ರಿ, ಈ ಕಡೆ ನೋಡ್ರಿ, ಆ ಕಡೆ ನೋಡ್ರಿ.
ಹಾ, ಇವ್- ಹಾ, ನೋಡ್ರಿ, ಒಬ್ರಿಗೊಬ್ರು ನೋಡ್ರಿ.
ಹಾ. ಆಯ್ತ್ ಬರ್ರಿ, ಸಾಕ್. ಹಾ.
ಹಾ.
ಸ್ಮೈಲ್ ಮಾಡ್ರಿ, ಸ್ಮೈಲ್.
ಹಾ, ಓಕೆ, ರೈಟ್.
ಹಾ, ಸ್ಟಾರ್ಟ್.
ನಕ್ಕೋತ್ ಬರ್ಬೇಕು, ಸ್ವಲ್ಪ ಸ್ಮೈಲ್ ಆಗ್ಬೇಕು. Very good.
Slowly ಇಳೀರ್ ತೆಳಗ.
Very good.
Thank you. ಹೌದು, ಹಾ.
ಹಾ, ಮುಂದೆ ಮುಂದೆ. ಹಾ, ಒಬ್ರು
ಎಷ್ಟ್ ಚಂದ ಮಾಡಿದ್ರಿ ಇವ ಎಲ್ಲಾ ಜಾತ್ರಿ, ಎಷ್ಟು ಹುರುಪುಲೆ, ಎಷ್ಟು ಖುಷಿಲೆ ಮಾತು. ಏನವ ಇದ, ಏನವ ಅನ್ಕೊಂಡಿದ್ವು ಅದೆಲ್ಲ ಆಸೆ ಈಡೇರ್ತ್ ನೋಡುವ.
ಸ್ಟಾಪ್.
ಹಾ.
ಆದ್ಮೇಲೆ ಹಿಂಗ್ ತಗೋ.
ಹಾ. ಹಾ.
ಕರ್ಕೊ.
ದೊಡ್ಡಪ್ಪ ದೊಡ್ಡಮ್ಮ, ನೀವು ಸಾವಕಾಶ ಬರ್ರಿ ನಡ್ಕೋತ. ಒಬ್ರಿಗೊಬ್ರು ನೋಡ್ರಿ.
ಮಾತಾಡ್ಸ್ಕೊತ ಬರ್ರಿ.
ಮತ್ತ್ ನಡ್ಕೋತ ಹೋಗ್ರಿ ಮುಂದೆ. Next next Shankar uncle next. ನೀವೆಲ್ಲಾರು ರೆಡಿ ಇರ್ಬೇಕ. ಎಲ್ಲಾರು ರೆಡಿ ಇರ್ಬೇಕ.
ಇಬ್ರು ಮುಖ ನೋಡ್ರಿ.
ಈ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ. Next Arjun uncle.
ಧನುರ್ ಮಗ ಮಾಮ ವಿಡಿಯೋ ಕಡೆ ಬघू नकोस आणि मागे ये.
ಸೈಡ್ ಬಸ ಶಂಕರ್ ಪುಡ್ತದೆ.
ಮುಂದ್ ಹೋಗ್ರಿ.
ಮಾಮ ವಿಡಿಯೋ ಕಡೆ ಬघू ನಕೋಸ್.
ನೀವು ಬರ್ರಿ.
ಕೈ ತೆಗಿ ನೀವು ಹಿಡಿದು. ಮಾವ, ಏನ್ ಮಾವ, ನಂದ್ ಆಸೆ ಈಡೇರ್ಸ್ಬಿಟ್ಟಿ ನೋಡು. ನಂದು ಬಹಳ ವರ್ಷದ ಕನಸಿತ್ತು ಮಾವ ಇದ.
ಬಿಡವ, ನೀ ಬರ ಲಘು ಲಘು ಹೇಳಪ್ಪ ಅಂದ್ರೆ ನೀನ್ ನಾಲ್ಕು ತಾಸು ಮಾಡ್ಕೊಂಡ್ ಕೂತಿರ್ತೀಯ. ಬೇಗ ಬರ್ಬೇಕಂತ.
ಆಯ್ತಾಯ್ತು ಮಾವ. ಅತ್ತೆ ಕರಿ, ಅತ್ತೆ ಅಜ್ಜಿ ಕರಿ, ನಡು ನಿಲ್ತಾರ.
ಕರ್ಕೊಂಬ ಕೈ ಹಿಡ್ದು.
ಇಲ್ಗಪ್ರಿ.
ಸಮೃದ್ಧಿ ಇರ್ತದೆ.
ನೀವ್ ಹಿಂಗ್ ಬಂದ್ ಅವ್ರ ಕೈ ಹಿಡಿಬೇಕ್ರಿ, ಹಿಂದಿಂದ ಎಲ್ಲಾರು.
ನೀನ್ ಬಂಗ ನನ್ ಕೈ ಹಿಡಿ, ನಾ ಹಿಂಗ್ ಬಂದ್ ಬಾಕಿಂಗ್ ಕೈ ಹಿಡಿತೀನಿ.
ಆಮೇಲೆ ಒಂದ್ ಗುಂಡು ತಿರುಗ್ರಿ.
ಸ್ಟಾರ್ಟ್. ಹಿಂಗ ನೋಡಬೇಡ ನನ್ನ.
ಸ್ಟಾರ್ಟ್.
ಪಟ ಪಟ.
ಸಮ್ರ.
तुम्ही टाळ्या वाजवायचं.
ಬರ್ಲ ಒಬ್ಬರ.
ಪಟ ಪಟ
ಗಾಳಿ ಪಟ
ಪಟ.
ಪಟ ಹಾಡು ಗಾಳಿ ಪಟ. ಇದು ಹಕ್ಕಿ ಎಲ್ಲ ಆದ್ರೆ ಹಾಡ್ತೈತಲ್ಲ, ಇದು ಹಕ್ಕಿ ಎಲ್ಲ ಆದ್ರೆ ಹಾಡ್ತೈತಲ್ಲ.
ಎಲ್ಲ. ಬಿಡ್ರಲ್ಲ, ನಮ್ಮ ಸಂಸಾರ ಸ್ಟಾರ್ಟ್ ಮಾಡ್ರಿ.
ಪಟ ಪಟ ಹಾಡು ಗಾಳಿ ಪಟ ಪಟ ಪಟ
ಹಿಂದೆ. ರೀ, ನಮ್ಮ ಸಂಸಾರ ಅನ್ರಿ.
ಹಾ, ನಮ್ಮ
ಸಂಸಾರ
ಇಲ್ಲ ಇಲ್ಲ.
ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಆ ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ
ತಪ್ಕೋರಿ ತಪ್ಕೋರಿ, ಎಲ್ಲರೂ ಬಂದ್ ತಪ್ಕೋರಿ.
ಸಾಗರ.
ಯಾರಾದ್ರೂ ಹಾಡ ಅನ್ರಿ ಹಿಂದೆ ಬರೋರಿಗೆ ಅಂತ ಮಾಮ ಅರ್ಜುನ್ ಮಾಡ್ರಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ನೀನು ನಕ್ಕರೆ
ನಮ್ಮ ಬಾಳೆ ಸಕ್ಕರೆ, ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.
ಒಂದ್ ರೌಂಡ್ ಹಾಕಿ ಫಾಸ್ಟ್ ಫಾಸ್ಟ್.
ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.
ಫಾಸ್ಟ್ ಫಾಸ್ಟ್ ಹೋಗ್ರಿ.
ಮನಸ್ಸೇ ದೇವಾಲಯ.
ಮನೆ ಮನಸೇ ದೇವಾಲಯ.
ಶಂಕರಣ್ಣ ಮಂಗಲವಾಣಿಯಲ್ಲಿ ಬಿಡ
ಮಾತೆ ನಂದಾದೀಪ ಅರಿತು ಬಾಳಲಿ.
ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ.
ದೇವಾಲಯ.
Photo photo.
Photo
ಎಲ್ಲಾರು ಬರ್ರಿ, ಫೋಟೋ ಐತೆ.
ಈ ಕಡೆ ಬರ್ರಿ.
ಬರ್ರಿ ಎಲ್ಲಾರು.
ಇಲ್ಲ ಇಲ್ಲ ಇಲ್ಲ.
ಹಾ.
लई साजरा.
ಹಾ.
One two three start.
ಬರ್ರಿ ಮುಂದ. ಅದಕ್ ನೋಡ್ಕೋತ ಬರ್ರಿ. ಧನು, ಆ ಕಡೆ ನೋಡ. ಹಾ, ಸಾಕ್ ಬಿಡು. One two three start.
ಹಿಂಗ್ ಜಂಪ್ ಮಾಡಿ.
ಎಷ್ಟ್ ರೌಂಡ್ಸ್?
ಒಂದ.
ನಾ ಎರಡ್ ರೌಂಡ್ ಮಾಡಿದ್ನಿ.
ಧನು, ಸ್ವಲ್ಪ ಈ ಕಡೆ ಆಗ್ನಿ. ಸ್ಟಾರ್ಟ್.
ಸ್ಟಾರ್ಟ್.
ಏ, ನಂಗ್ ಗೊತ್ತಿಲ್ಲ.
ನಾ ತ್ರೀ ಟೂ ಒನ್ ಸ್ಟಾರ್ಟ್ ಅಂತಂತ ನೋಡು.
ಲಾಸ್ಟ್ ಹಿಂಗ್ ಜಂಪ್ ಮಾಡಿ.
Three two one start. ಹಾ.
One two three four.
First ಯಾವ ಕೈ ನೋಡ್ರಿ.
First right.
ಹಳ್ಳ. ಒನ್.
ಸೌಜನ್ಯ, ನೀ ರಾಂಗ್ ಕೈ ಮಾಡತ್ತಿ ನೋಡು. ಹಾ.
ಒನ್ ಕರ.
ಮೊದಲ್ ಹಾಫ್ ಅಷ್ಟ ಮಾಡ್ರಿ. ಮೊದಲ್ ಈ ಸೈಡ್ದಷ್ಟ ಮಾಡ್ರಿ, ನಾ ಕಟ್ ಮಾಡ್ತೇನೆ. ಆಮೇಲೆ ಆ ಸೈಡ್ದಷ್ಟ ಮಾಡ್ರಿ, ಅದ್ ಕಟ್ ಮಾಡ್ತೇನೆ.
ಸ್ವಲ್ಪ ವಿ ಶೇಪ್ ಒಳಗಿಲ್ಲ. ನೀ ಒಂದ್ ಸ್ವಲ್ಪ ಹಿಂಗೆ.
ಸ್ಟಾರ್ಟ್.
Three one two
ಹಾ, ಕಟ್ ಮಾಡ್ಯಾನ ಅದ. ಈಗ ಈಗ ಈ ಸೈಡ್ದ್ ಮಾಡ್ರಿ. ಆ ಸೈಡ್ ಆಗೈತೆ. ಈ ಸೈಡ್. ಹಾ ಹಾ.
One two
तिकडचा झालं.
Two three.
हात इकडे करा असं.
One two three start.
ಆತ್ ಆತ್.
ನಮ್ಮ ಸಂಸಾರ.
ಮತ್ ಹತ್ರ ಬರ್ರಿ, ಹತ್ರ ಬರ್ರಿ ಎಲ್ಲಾರು. ಹಿಂಗ್ ಜಾಯಿನ್ ಆಗ್ರಿ, ಜಾಯಿನ್ ಆಗ್ರಿ.
ಹತ್ತಿರ ಬರ್ಲಿ ಇವರು.
ಹಾ, ಹಿಂಗ್ ಹಿಂಗ್ ಬರ್ರಿ. ಬಾ, ನೀನು ಬಾ, ಮುಂದ್ ಬಾ, ಮುಂದೆ ಬಾ, ಮುಂದ್ ಬಂದ್ ಜಾಯಿನ್ ಆಗ್, ಮುಂದ್ ಬಂದ್ ಜಾಯಿನ್ ಆಗ್. ಇವ್ರು ಇವ್ರ ಕಡೆ ಬರ್ರಿ ಎಲ್ಲಾರು, ಮುಂದ್ ಬರ್ರಿ. ಗುಂಡು ಗುಂಡಾಗ್ರಿ. ಈಗ ಸ್ಟಾರ್ಟ್ ಐತಿ, ಗುಂಡಾಗ್ರಿ ಎಲ್ಲಾರು. ಹಾ, ರೌಂಡ್ ಹಾಕ್ರಿ. ಹಾ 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 ಹೋಗ್ರಿ ಹಂಗ.
ಹಾ, ಮೂವ್.
ಹಾ,
ಅಲ್ಲಿ ಕೊಡಿಲ್ಲ.
ತಿರ್ಗಿ ತಿರುಗಿ ತಿರುಗಿ.
ತಿರ್ಗಿ ಮೂವ್ ಮೂವ್ ಆಗ್ರಿ.
ಅವ್ರ ಹಾಡನ ಹಚ್ಚುವಾರಿ. ಏನ್ ಮಾಡ್ತೀರಿ ಎಲ್ಲಾರು?
ತಿರುಗ್ರಿ ತಿರುಗ್ರಿ, ಎಲ್ಲಾರ್ದು ಬರೋದಿಲ್ಲ. ಇಗು ತಿರುಗ್ರಿ.
ನಿಲ್ಲ ಸೆಂಟರ್ ನಿಲ್ಲ ಎಲ್ಲಿ ಒಳಗಡೆ.
ಆಯ್ತು, ಅಜ್ಜಿ ಬರ್ಲಿ ನಡು, ಮೊಮ್ಮಕ್ಕಳು ನಡು ಅಜ್ಜಿ ಒಂದ್ ಬರ್ಲಿಲ್ಲ.
ಬ್ಯಾಡ್ ಬ್ಯಾಡ್ರಿ, ಕರೆಕ್ಟ್ ಇರ್ಲಿ ಆಂಟಿ, ಇದ ಕರೆಕ್ಟ್ ಐತಿ.
ಹ್ಮ್ ಇವ್ರಿಗೆ ಸಾಕ್ ಮಾಡೋನು ಇಲ್ಲ, ಅಜ್ಜಿಗೆ ಅಷ್ಟ್ ನಿಲ್ಸೋಲ್ಲ ಅನ್ನೋ ಕರ್ಕೊಂಡ್ ನಿಲ್ತಾರ ಅಜ್ಜಿಗೆ ಒಬ್ರಿಗೆ.
ಸಾಕ್.
ಹ್ಮ್ ಗಪ್ ಗಪ್ ನಿಲ್ರಿ ಅಲ್ಲಿ.
ಪಾಸ್ ಮಾಡೋದು ಹೆಂಗ್ರಿ?
ಬಂದ್ ಮಾಡಿ ಮತ್ತೆ
ಈಗ ಒಂದ ಹಿಂಗ ನಡ್ಕೋತ ಬರೋ.
ನೀವ್ ಹಿಂಗ್ ಮಾಡ್ರಲ್ಲ, ಹಿಂಗ್ ಹಿಂಗ್ ಕೈ ಮಾಡಿ, ಕೈ ಮಾಡಿ, ಹಿಂಗ್ ಮಾಡಿ. ಹಾ,
ಖುಷಿಲೆ ಖುಷಿಲೆ ನೀ ಬಂದ್ ಕುಂಡ್ರಲೇ.
ಸೈಡ್ ಮುಂದೆ ಬಂದ್ಕೊಂಡ್ರಿ ಅಲ್ಲೇ ಅಲ್ಲೇ ಹತ್ರ. ಹಾ, ಅಲ್ಲಿ ಮುಂದೆ ಬಂದ್ಕೊಂಡ್ರಿ ಸೈಡ್ ಅಲ್ಲೇ.
ಗಪ್ಪ, ಇನ್ನೊಮ್ಮೆ ಮಾಡಿ, ಇನ್ನೊಮ್ಮೆ ಮಾಡ ಅನ್ನೊಂದು ಹೊಸಿ ಕಾಣಿಸ. ಹಸ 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 ಹಸ
ಹಸ ಹಸ ಹಸ. ಹಾ
ಕೂಡ್ರಿ, ಸಾವಕಾಶ ಬಂದ್ ಕೂಡ್ರಿ ಅಜ್ಜಿ ಕಡೆ.
ಯಾರ್ಯಾರ ಓಡ್ಕೊಂತ ಬಂದ್ ಕುಂಡ್ರಿ ಮುಂದ.
ಓಡ್ಕೋತ ಬರ್ರಿ, ಓಡ್ಕೋತ ಬರ್ರಿ, ಪಟ್ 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 ಪಟ್.
ಖುಷಿಲೆ ಖುಷಿಲೆ.
ಹಾ ಹಾ.
ಖುಷಿಲೇ ಖುಷಿ
ಪಪ್ಪಿ ಕೊಡ್ರಿ ಈಗ ಯಾರೋ ಒಬ್ರ.
ಎಲ್ಲಾರು ಕೊಡ್ರಿ ಪಪ್ಪಿ. ಹಾ ಹಾ.
ಹಿಂಗ್ ಕೊಡ್ರಿ. ಅಜ್ಜಿ ಕಡೆ ನೋಡ್ರಿ, ವಿಡಿಯೋಗೆ ಯಾರು ನೋಡ್ಬೇಡ್ರಿ, ವಿಡಿಯೋಗೆ ಯಾರು ನೋಡ್ಬೇಡ್ರಿ, ಅಜ್ಜಿ ನೋಡ್ರಿ.
ಇಲ್ಲಿ ಯಾರು ನೋಡ್ಬೇಡ್ರಿ.
ಹಾ.
ಇಲ್ಲ, ಹೆಣ್ಮಕ್ಳದ್ ಐತಿ, ಅವ್ರ ತಗೋರಿ ಅನ್ನೋದು ಇವ್ರದೆಲ್ಲ. ಹಾ, ಅದ ಹೆಣ್ಮಕ್ಳದ್ ನೀವು ಮಾಡಿಲ್ಲಲ್ಲ
ಹುಡುಗಿಯರ್ದು ಹುಡುಗಿ ಹುಡುಗಿಯರ್ದ ಹೆಸರು ಮಾಡ್ಕೋತಿದ್ವಿ.
ಅನು, ನೀವು ಬಂದಿ, ನಿಮ್ದು ಮಾಡಿಲ್ಲ, ನೀವು ಬರ್ರಿ.
ಅನ್ನಪೂರ್ಣ ಮತ್ತೆ ಧನಶ್ರೀ.
ಹಾಯ್ ಹಾಯ್ ಐತಿ ಐತಿ. ಅದೇ.
ಹ್ಮ್, ನಮ್ದೆಲ್ಲ ಆಗಿತ್ರಿ.